Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸಾಲಗಳು ಜಾಸ್ತಿ ಇದೆ, ಭಯಂಕರ ಸಾಲ. ಇದರಿಂದ ನಮಗೆ ತುಂಬಾ ಕಷ್ಟ ಆಗಿಬಿಟ್ಟಿದೆ, ಭಯ ಆಗ್ತಾ ಇದೆ, ಅವ್ರಿಗೆ ಯಾವ ಥರ ಹೇಳಬೇಕು ಗೊತ್ತಾಗ್ತಾ ಇಲ್ಲ ಅಂತ ನೀವು ಅಂದ್ಕೊಂಡಿದ್ರೆ ಈ ಒಂದು ದೀಪ ಹಚ್ಚಿಬಿಡಿ ಸಾಕು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ, ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ ಈ ದೀಪಾರಾಧನೆ ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಗೊತ್ತಿದ್ದರೆ ನೀವು ಮಾಡ್ಕೊಳ್ಳಿ. ತೊಗರಿ ಬೇಳೆಯನ್ನು ಹಾಕಿ ನಾವು ಒಂದು ದೀಪ ಹಚ್ಚೋದು, ಇದರಿಂದ ನಮಗೆ ಏನೊಂದು ಬ್ಲ್ಯಾಕೇಜಸ್ ಇರುತ್ತೆ ನೋಡಿ, ಅಂದರೆ ದುಡ್ಡು ಸ್ಟಕ್ ಆಗಿಬಿಟ್ಟಿದೆ, ಅದು ರಿಲೀಸ್ ಆಗಬೇಕು. ನಾವು ಎಲ್ಲಿ ಏನು ಕೇಳಿದ್ರೂ ಕೂಡ ತುಂಬ ಫೇಲ್ಯೂರ್ ಆಗ್ತಾಯಿದೆ, ನಮ್ಮ ಲೈಫೇ ಒಂಥರ ಡೌನ್ ಫಾಲ್ ಆಗಿಬಿಟ್ಟಿದೆ. ನಾವು ಬಹಳ ಎತ್ತರದಲ್ಲಿದ್ವಿ, ನಾವು ಕಷ್ಟಪಟ್ಟು ದುಡಿದು ನಮ್ಮ ಸಮಸ್ಯೆಗಳನ್ನು ಪಕ್ಕಕ್ಕಿಟ್ಟು ಕಷ್ಟ ಸುಖ ಎಲ್ಲವನ್ನು ನಾವು ಹಲವಾರು ಸಮಯಗಳಲ್ಲಿ ತ್ಯಾಗ ಮಾಡಿ ಜೀವನನ ಕಟ್ಕೊಳ್ಬೇಕು ಅಂತಂದ್ಬಿಟ್ಟು ನಾನಾ ಥರದ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದರೂ ಕೂಡ ಪರಿಹಾರ ನಮಗೆ ಸಿಗ್ತಾ ಇಲ್ಲ. ಎಷ್ಟೋ ಜನ ಅಂದ್ಕೊಳ್ತಾ ಇರ್ತಾರೆ ಸ್ನೇಹಿತರೆ. ಈಗ ಸಾಲ ತಗೊಳ್ಳೋದೇ ಒಂದು ಕಷ್ಟ ಅಂದರೆ ಅದರಲ್ಲಿ ನಾವು ಅವ್ರಿಗೆ ಇಂಟ್ರೆಸ್ಟ್ ಕಟ್ತಾ ಇದ್ದೀವಿ, ಜಾಸ್ತಿ ಕಟ್ತಾ ಇದ್ದೀವಿ, ಸಮಯಕ್ಕೆ ಅವ್ರಿಗೆ ತೀರಿಸೋದಕ್ಕಾಗದೆ ಒದ್ದಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದರೆ ಸಾಲ ಅನ್ನೋದು ನೆಮ್ಮದಿಯನ್ನು ಕಿತ್ಕೊಂಡ್ಬಿಡುತ್ತೆ, ಸಂಬಂಧಗಳನ್ನು ಕಿತ್ಕೊಳ್ಳುತ್ತೆ. ಎಲ್ಲಿ ಚೆನ್ನಾಗಿರ್ತೀವಿ ಅಲ್ಲಿ ಏನಾದರೂ ನಾವು ದುಡ್ಡಿನ ವ್ಯವಹಾರ ಮಾಡಿದಾಗ ನಮಗೆ ಮತ್ತೆ ಆ ಸಂಬಂಧ ಅಷ್ಟು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ಸಾಲ ಮಾಡ್ಕೊಳ್ಬೇಕಾದ್ರೆ ನೀವು ಎಲ್ಲವನ್ನು ನೋಡಿ ಮಾಡ್ಕೊಳ್ಬೇಕಾಗುತ್ತೆ. ಆದರೆ ಪರಿಸ್ಥಿತಿಗಳು ನಾವು ಹೇಳ್ದಂಗೆಲ್ಲ ಇರೋದಕ್ಕಾಗೋದಿಲ್ಲ, ನಾವು ಸಾಲ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಆದರೂ ಯಾಕೋ ಪರಿಸ್ಥಿತಿಗಳು ಈ ಥರ ಆಗಿದೆ ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಸಂಬಳ ಜಾಸ್ತಿ ಆಗ್ತಾಯಿಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಏನಕ್ಕಪ್ಪ ನಾವು ಮನೆಯಲ್ಲಿ ಇದ್ದೀವಿ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಎಷ್ಟೋ ಜನ ಒಂದು ಕಣ್ಣೀರು ಹಾಕ್ಕೊಂಡು ಕಮೆಂಟಲ್ಲಿ ತಿಳಿಸ್ತಾ ಇರ್ತಾರೆ. ಹೆಣ್ಮಕ್ಳಾದರೆ ಅದು ಎಕ್ಸ್ಪೆಷಲಿ, ಅಕ್ಕ ನಮಗೆ ಹೊರಗಿನ ಪ್ರಪಂಚ ಗೊತ್ತಿಲ್ಲ, ಆಚೆ ಯಾವ ಥರ ದುಡಿಬೇಕು ಅನ್ನೋದು ಗೊತ್ತಿಲ್ಲ, ಮಕ್ಕಳನ್ನ ನೋಡಿಕೊಂಡು ಮನೆಯಲ್ಲಿದ್ದೀವಿ, ನಮ್ಮ ಯಜಮಾನರು ಸರಿಯಾಗಿ ಕೆಲಸಕ್ಕೆ ಹೋಗೋದಿಲ್ಲ ಅಕ್ಕ, ಮನೆಯಲ್ಲಿ ತುಂಬ ಕಷ್ಟ ಆಗಿಬಿಟ್ಟಿದೆ, ಸಂಸಾರ ನಡೆಸೋದಕ್ಕಾಗ್ತಾಯಿಲ್ಲ, ಮಕ್ಕಳಿಗೆ ಫೀಸ್ ಕಟ್ಟೋದಕ್ಕಾಗೋದಿಲ್ಲ, ಅವ್ರಿಗೆ ಬಟ್ಟೆ ಬರೆ ತಗೊಡೋದಕ್ಕಾಗ್ತಾಯಿಲ್ಲ, ಗೊತ್ತಾಗ್ತಾಯಿಲ್ಲ ಯಾವ ಥರ ಜೀವನ ಅಂತ ಕಣ್ಣೀರಾಕ್ತಾರೆ. ಇನ್ನೂ ಕೆಲವರು ಸ್ನೇಹಿತರೆ, ಇನ್ನಷ್ಟು ತುಂಬಾ ಕಷ್ಟ ಅಕ್ಕ, ನಾವು ರಾತ್ರಿ ಹಗಲು ಅಂದೇ ದುಡಿತಾ ಇದ್ದೀವಿ, ಆದರೆ ಸ್ವಂತ ಮನೆ ಅನ್ನುವ ಭಾಗ್ಯನೇ ಇಲ್ಲ ಅಕ್ಕ, ಬಾಡಿಗೆ ಮನೆಯಲ್ಲಿದ್ದೀವಿ, ಆ ಬಾಡಿಗೆ ಮನೆಯಲ್ಲಿ ಇರೋದಕ್ಕೆ ನಮ್ಗೆ ಇಷ್ಟ ಇಲ್ಲ, ಜಾಸ್ತಿ ಕೇಳ್ತಾರೆ, ವಿಧಿ ಇಲ್ಲದೆ ಇರ್ತೀವಿ ಅಂತ. ಈ ಥರ ಏನೇ ಸಮಸ್ಯೆಗಳಿದ್ದರೂ ಸ್ನೇಹಿತರೆ, ಈ ದೀಪವನ್ನು ಹಚ್ಚಿ ಸಾಕು. ಈ ದೀಪಕ್ಕೆ ಅಷ್ಟು ಶಕ್ತಿ ಇದೆ. ಎಷ್ಟೋ ಜನ ಚೆನ್ನಾಗಿ ಓದ್ಕೊಂಡ್ಬಿಟ್ಟಿದ್ದೀವಿ, ಸರಿಯಾಗಿ ನಮಗೆ ಕೆಲಸ ಸಿಗ್ತಾಯಿಲ್ಲ, ಗೌರ್ಮೆಂಟ್ ಕೆಲಸ ಸಿಗ್ತಾಯಿಲ್ಲ ಅಂತ ಹೇಳ್ತಾ ಇದ್ದರೂ ಕೂಡ ತೊಗರಿ ಬೇಳೆಯನ್ನು ಚೆನ್ನಾಗಿರುವಂಥದ್ದನ್ನು ತಗೊಳ್ಳಿ. ಒಂದು ಪ್ಲೇಟು ಯಾವುದಾದ್ರೂ ನೀವು ತಗೊಳ್ಳಿ, ಪ್ಲಾಸ್ಟಿಕ್ಕು ಸ್ಟೀಲನ್ನು ಬಿಟ್ಟು ಮತ್ತೊಂದು ಚೆನ್ನಾಗಿರುವಂಥ ಬ್ರಾಸು, ಹಿತ್ತಾಳೆ ಯಾವ ಪ್ಲೇಟಾದರೂ ನೀವು ತಗೊಳ್ಬಹುದು, ತಾಮ್ರದ ಪ್ಲೇಟು ಈ ಥರ ತಗೊಂಡಿದ್ದೆ. ಅದರಲ್ಲಿ ನೀವು ತೊಗರಿ ಬೇಳೆಯನ್ನು ಸ್ವಲ್ಪ ಹಾಕಬೇಕು. ಹಾಕ್ಬಿಟ್ಟು ಒಂದೊಂದು ರೂಪಾಯಿ ಅಥವಾ 2 ರೂಪಾಯಿ, 5 ರೂಪಾಯಿ ಯಾವುದೇ ಆಗಿರಬಹುದು, ಸೇಮ್ ಒಂದೇ ಥರ ಇರಬೇಕು. 6 ಕಾಯಿನ್ಸನ್ನು ತಗೊಳ್ಳಿ. ಈ ಥರ ನೀವು ಇಡಿ ಸ್ನೇಹಿತರೆ, ತೊಗರಿಬೇಳೆ ಇಟ್ಟು ಒಂದು ಪ್ಲೇಟಲ್ಲಿ ಅದರಲ್ಲಿ ನೀವು ಕಾಯಿನ್ಸನ್ನು ಈ ಥರ ರೌಂಡಾಗಿ ಇಟ್ಬಿಟ್ಟು ದೀಪ ಹಚ್ಚಿ. ಸಾಧ್ಯವಾದರೆ ತುಪ್ಪದ ದೀಪ ಹಚ್ಚಿ ಸ್ನೇಹಿತರೆ. ತುಪ್ಪ ಅನುಕೂಲ ಇಲ್ಲ ನಮಗೆ ಅಂತ ಹೇಳಿದ್ರೆ ನೀವು ಎಳ್ಳೆಣ್ಣೆಯಿಂದ ಹಚ್ಚಬಹುದು. ಈ ತುಪ್ಪದ ದೀಪ ಯಾಕೆ ಹೇಳಿದೆ ಅಂದರೆ, ನಮ್ಮ ಕಷ್ಟಗಳನ್ನು ಬೇಗನೆ ನಿವಾರಣೆ ಮಾಡೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಈ ದೀಪಾರಾಧನೆ ಮಾಡ್ಕೊಳ್ಳಿ, ಸಂಧ್ಯಾಕಾಲದಲ್ಲಿ ಮಾಡಿ ಸ್ನೇಹಿತರೆ, ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಈ ತೊಗರಿ ಬೇಳೆಯನ್ನು ಏನು ಮಾಡಬೇಕಕ್ಕ ಅಂತ ಕೂಡ ನೀವು ನಿಮಗೆ ಅನಿಸ್ಬಹುದು. ಇದನ್ನು ಯಾರಿಗಾದರೂ ಅಂದರೆ ಮನೆಯ ಹತ್ತಿರ ಬರ್ತಾರಲ್ವ ಅವರು, ಅಥವಾ ನೀವೇ ಹುಡುಕೊಂಡೋಗಿ ಇದ್ರ ಜೊತೆ ಬೇರೆ ಇನ್ನೇನಾದರೂ ಸೇರಿಸಿ ಕೊಡಬಹುದು. ಇದನ್ನು ದಾನದ ರೂಪದಲ್ಲಿ ಕೊಟ್ಟಾಗ ಇದನ್ನು ಮತ್ತು ಆ ಕಾಯಿನ್ಸನ್ನು ನೀವು ಅವ್ರಿಗೆ ಯಾರಿಗಾದರೂ ಅವಶ್ಯಕತೆ ಇರುವಂಥವರಿಗೆ ಕೊಟ್ಟಾಗ ಅದರ 100ರಷ್ಟು ಫಲ ನಮಗೆ ಸಿಗುತ್ತೆ. ನಾವು ಈಗ ಸಾಲಗಳು ಮಾಡಿಕೊಂಡು ಈ ಥರ ಎಲ್ಲ ಮಾಡಬೇಕಾ ಅಂತ ನಿಮಗೆ ಅನ್ನಿಸ್ಬಹುದು. ತುಂಬ ಸಾಲಗಳಿದೆ ಅನ್ನೋದಾದರೆ ಇದು ನಾವು ಎಲ್ಲೂ ಹೊರ್ಗಡೆಯಿಂದ ದುಡ್ಡು ಕೊಟ್ಟು ತಗೊಂಡು ಬರೋದು ಏನೂ ಇರೋದಿಲ್ಲ. ಅಡುಗೆಗೆ ಅಂತ ನಾವು ತೊಗರಿಬೇಳೆಯನ್ನು ಯೂಸ್ ಮಾಡೇ ಮಾಡ್ತೀವಿ. ಇನ್ನು ಕಾಯಿನ್ಸ್ ಅನ್ನೋದು ಒಂದೊಂದು ರೂಪಾಯಿ ಆದರೂ ನಮ್ಮ ಹತ್ರ ಇರುತ್ತೆ, ಒಂದು 6 ರೂಪಾಯಿ. ಇದನ್ನು ನೀವು ಮಾಡಿಕೊಂಡ್ರೆ ನಮಗೆ ಇನ್ನೂ ಜಾಸ್ತಿ ಬರುತ್ತೆ ಸ್ನೇಹಿತರೆ. ಅದ್ಭುತ ಅನ್ನೋದು ನಿಮ್ಮ ಕಣ್ಣು ಮುಂದೆ ಕಾಣಿಸುತ್ತೆ, ಅದೃಷ್ಟದ ಬಾಗಿಲು ಅನ್ನೋದು ತಟ್ಟುತ್ತೆ. ಇದು ಎಕ್ಸಾಮ್ಸನ್ನು ಬರೆದಿರ್ತಾರೆ ನೋಡಿ, ಕಾಂಪಿಟೇಟಿವ್ ಎಕ್ಸಾಮು, ಅವ್ರಿಗೆ ಆ ಕೆಲಸ ನಮ್ಗೆ ಸಿಗಲೇಬೇಕು ಅಂತ ಕೇಳ್ಕೊಳ್ತಾ ಇದ್ದರೆ, ಅಥವಾ ಮದುವೆ ಸೆಟ್ ಆಗ್ತಾ ಇಲ್ಲ, ನಮಗೆ ತುಂಬ ವಿಳಂಬ ಆಗ್ತಾಯಿದೆ ಅಂತ ಹೇಳುವಂಥವರು ಮದುವೆ ಬಗ್ಗೆ ಸ್ವಲ್ಪ ಜಾಸ್ತಿನೇ ತಾಳ್ಮೆಯಿಂದ ಇರಬೇಕು ಸ್ನೇಹಿತರೆ. ಸುಮಾರು ಜನ ಕಮೆಂಟಲ್ಲಿ ಕೇಳ್ತೀರಾ, ಅಕ್ಕ ನಮಗೆ ಮದುವೆ ಸೆಟ್ ಆಗ್ತಾಯಿಲ್ಲ, ಏನಾದರೂ ಒಂದು ಪೂಜೆ ಹೇಳಿ ಅಂತಂದ್ಬಿಟ್ಟು. ಅಂಥವರು ತಪ್ಪದೇ ಈ ವಿಡಿಯೋ ಏನಾದರೂ ನೋಡ್ತಾ ಇದ್ದರೆ ಈ ದೀಪವನ್ನು ಹಚ್ಚಿ ಸ್ನೇಹಿತರೆ, ನಿಮಗೆ ನಿಮ್ಮ ಇಷ್ಟದ ಒಂದು ಮ್ಯಾಚಿಂಗ್ ಸಿಕ್ಕೇ ಸಿಗುತ್ತೆ, ಭಾಳ ಸಂಗಾತಿ ಸಿಗ್ತಾರೆ, ತುಂಬ ಖುಷಿಯಿಂದ ನೀವು ಜೀವನವನ್ನು ನಡೆಸಬಹುದು. ಈ ದೀಪಾರಾಧನೆ ಪ್ರತಿಯೊಂದಕ್ಕೂ ತುಂಬ ಒಳ್ಳೆಯದು. ನಮ್ಮ ಜೀವನದಲ್ಲಿರುವ ಅಂಧಕಾರವನ್ನು ಓಡಿಸುವ ಶಕ್ತಿ ಈ ದೀಪಕ್ಕೆ ಇದೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಇದನ್ನು ನೀವು ಯಾವ ದಿನನಾದರೂ ಹಚ್ಚಬಹುದು. ಗಮನದಲ್ಲಿಟ್ಕೊಂಡು ಈ ದೀಪಾರಾಧನೆ ಮಾಡಿದಾಗ ನಾನ್ ವೆಜ್ಜು ತಿನ್ನಬಾರ್ದು. ಹೆಣ್ಮಕ್ಳಾಗಿದ್ದರೆ 5 ದಿನ ಆಗುವವರೆಗೂ ಮಾಡ್ಕೊಳ್ಬಾರ್ದು. ಇದನ್ನು ನೋಡಿಕೊಂಡು ನೀವು ಕ್ಲೀನಾಗಿ ಮಾಡ್ಕೊಳ್ಬೇಕಾಗುತ್ತೆ. ನಾವು ಏಕೆಂದರೆ ಏನು ನಮ್ಮ ಸಮಸ್ಯೆಗಳಿಗೆ ಮಾಡಿಕೊಳ್ಳುವ ದೀಪಾರಾಧನೆ, ಅದಕ್ಕೋಸ್ಕರ ಸ್ವಲ್ಪ ನಿಯಮವನ್ನು ನಾವು ಜಾಗರೂಕತೆಯಿಂದ ಫಾಲೋ ಮಾಡಿದಾಗ ಅದರ ಫಲ ಬಹಳ ಬೇಗ ನಮಗೆ ಸಿಗುವಂಥದ್ದಾಗುತ್ತೆ. ಇದನ್ನು ನೀವು ಏನಾದರೂ ಸೋಮವಾರ ಮಾಡಿದ್ರೆ ಒಂದು 5 ವಾರಗಳು ಮಾಡ್ಕೊಳ್ಳಿ, ಅಥವಾ ಮಂಗಳವಾರ ಮಾಡಿದ್ರೆ ಸೇಮ್ ಆ ಥರ ಒಂದಷ್ಟು ವಾರಗಳು ಮಾಡ್ಕೊಳ್ಳಿ. ಬಹಳ ಒಳ್ಳೆಯ ಬದಲಾವಣೆ ಆಗುತ್ತೆ ಸ್ನೇಹಿತರೆ, ಖುಷಿಯನ್ನು ಕೊಡುತ್ತೆ ನಿಮಗೆ ಈ ಒಂದು ದೀಪಾರಾಧನೆ. ಇಷ್ಟೇ ವಿಶೇಷವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.